ವೀಕ್ಷಕರೇ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾವು ನೋಡೋಣ ತುಂಬ ಹೆವಿ ಚೆಸ್ಟ್ ಅಂದರೆ ಫುಲ್ ಬಸ್ಟ್ 47 ಇರ್ತಕ್ಕಂಥವರಿಗೆ ಆರ್ಮೋಲ್ ರೌಂಡ್ 20.5 ಇಂಚು, ಅಂದರೆ ಆರ್ಮೋಲ್ ರೌಂಡ್ 20.5 ಇಂಚು ಇರ್ತಕ್ಕಂಥವ್ರಿಗೆ ಸ್ಲೀವ್ ಪರ್ಫೆಕ್ಟಾಗಿ ಯಾವ ರೀತಿ ಕಟಿಂಗ್ ಮಾಡಬೇಕು. ನಮಗೊಬ್ಬ ಸಬ್ಸ್ಕ್ರೈಬರ್ ಮೆಸೇಜನ್ನು ಮಾಡಿದರು, ಸರ್ ಅದ್ರ ಕಟಿಂಗ್ ವಿಡಿಯೋ ತಿಳಿಸಿ ಅಂಥೇಳಿ. ಈಗ ಫಸ್ಟು ಸ್ಲೀವ್ ಕಟಿಂಗನ್ನು ತಿಳಿಸ್ಕೊಡ್ತಾ ಇದ್ದಾನೆ, ಸ್ವಲ್ಪ ಅರ್ಜೆಂಟ್ ಅಂತಂದರು. ಸೊ ಹಾಗಾಗಿ ಇವ್ರಿಗೆ ಸ್ಲೀವ್ ಲೆಂತ್ ಬಂದು 11 ಇಂಚು ಬೇಕು. ಸೊ ಹಾಫ್ ಇಂಚು ಮಾರ್ಜಿನ್ನು, ಅಂದರೆ ಟೋಟಲ್ 11.5 ಪ್ಲಸ್ ಕೆಳಗಡೆ ಒಂದು ಮಾರ್ಜಿನ್ನು. ಸೊ 12 ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಂಡಿದ್ದೀನಿ, ಓಕೆನಾ. ಸೊ ಸ್ಲೀವ್ ಲೆಂತ್ 11 ಇಂಚು ಇರೋದ್ರಿಂದ ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್ನು ಕೆಳಗಡೆ ಮತ್ತು ಮೇಲೆ ಬೇಕು, ಹಾಗಾಗಿ 1 ಇಂಚು ಎಕ್ಸ್ಟ್ರಾ. ಇದಾದ ನಂತರ ಇವರಿಗೆ ಬಾಟಮಲ್ಲಿ ರೌಂಡ್ ಬಂದು 6.5 ಇಂಚು ಬೇಕು, ಓಕೆನಾ. 6.5 ಅಥವಾ 6 ಇಂಚು 5 ಇಂಚು ನಿಮ್ಗೆ ಎಷ್ಟು ಬರುತ್ತೋ ಬಾಟಮಲ್ಲಿ, ಅಂದರೆ ಮೊಣಕೈ ಹತ್ರ ಎಷ್ಟು ಬರುತ್ತೋ ಅಷ್ಟು ಮೆಜರ್ಮೆಂಟ್ನ ಇಲ್ಲಿ ಇಟ್ಕೊಳ್ಳಿ. ಇದಾದ ನಂತರ ಇವ್ರು ಕ್ಯಾಪ್ ಹೈಟ ಡಿಕ್ಲೇರ್ ಮಾಡಬೇಕು. ಕ್ಯಾಪ್ ಹೈಟ್ ಯಾವ ರೀತಿ ಆಧಾರದ ಮೇಲೆ ಡಿಕ್ಲೇರ್ ಮಾಡ್ತಿದ್ದೀವಿ ನಾವು ಅಂತಂದರೆ, ಇವರ ಫುಲ್ ಬಸ್ಟ್ ಬಂದು 47 ಇಂಚಸ್ ಇರೋದ್ರಿಂದ ಡಿವೈಡೆಡ್ ಬೈ 10 ಅಂತಂದರೆ 4.7 ಬರುತ್ತೆ. ಸೊ ಹಾಗಾಗಿ 4.7 ಅಂತಂದರೆ 4.5 ಪ್ಲಸ್ ಕಾಲು ಇಂಚು, ಅಂದರೆ 4.75 ಇಂಚಿಗೆ ಇವ್ರ ಕ್ಯಾಪ್ ಹೈಟ್ನ ಡಿಕ್ಲೇರ್ ನಾನು ಮಾಡ್ಕೊಳ್ತಾ ಇದ್ದೀನಿ 4.75 ಇಂಚು. ಓಕೆ, ನಾನು ನೆನಪಿಟ್ಕೊಳ್ಳಿ, 4.75 ಇಂಚು. ಇಲ್ಲಿ ನಾವು ಒಂದು ಸ್ಟ್ರೇಟ್ ಲೈನ್ನ ಡ್ರಾ ಮಾಡ್ಕೊಳ್ಬೇಕು, ಓಕೆನಾ. ಸ್ಟ್ರೇಟ್ ಲೈನ್ನ ಡ್ರಾ ಮಾಡ್ಕೊಂಡಾದಮೇಲೆ ಇದು ನಮಗೆ ಸೆಂಟರ್ ಮೆಜರ್ಮೆಂಟ್ ಆಗುತ್ತೆ. ಇವ್ರು ಸೆಂಟರ್ ಮೆಜರ್ಮೆಂಟ್ ಎಷ್ಟು ಹೇಳಿದ್ದಾರೆ? 8.5 ಇಂಚು ಹೇಳಿದ್ದಾರೆ, ಓಕೆನಾ. ಓವರಾಲ್ 8.5 ಇಂಚು ಇವರು ಸೆಂಟರ್ ಮೆಜರ್ಮೆಂಟ್ ಹೇಳಿದ್ದಾರೆ. ಸೊ 8.5 ಇಂಚಿಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಬೇಕು. ಇಲ್ಲಿ 6.5, ಇಲ್ಲಿ 8.5 ಮಾರ್ಕ್ ಹಾಕ್ಕೊಂಡು ನಾವೇನು ಮಾಡಬೇಕು, ಈ ಪಾಯಿಂಟು ಈ ಪಾಯಿಂಟನ್ನು ಕಲಿಸ್ಕೊಳ್ಬೇಕು ಈ ರೀತಿ, ಓಕೆನಾ. ಈ ಪಾಯಿಂಟು ಆ ಪಾಯಿಂಟು ಮಾರ್ಕೇನು ಹಾಕಿರ್ತೀರಿ ಅದನ್ನು ಈ ರೀತಿ ಕರೆಕ್ಟಾಗಿ ಕಲಿಸ್ಕೊಂಬಿಡಿ, ಓಕೆನಾ. ಈಗ ನಮಗೆ ಸ್ಲೀವ್ ರೌಂಡ್ ಎಷ್ಟು ಬರ್ತದೆ, ಆರ್ಮೋಲ್ ರೌಂಡ್ ಎಷ್ಟು ಬರ್ತಾ ಇದೆ, ಇಲ್ಲಿ ನಮಗೆ ಎಷ್ಟು ಸಿಗ್ತಾ ಇದೆ, 9.75 ಇಂಚು ನಮಗೆ ಆರ್ಮೋಲ್ ಈ ಸ್ಟೇಟ್ ಮೆಜರ್ಮೆಂಟ್ ಸಿಗ್ತಾ ಇದೆ. ಈಗ ನಮಗೆ ಶೇಪ್ ಹಾಕಬೇಕು. ಶೇಪ್ ಯಾವ ರೀತಿ ಹಾಕಬೇಕು, ಈ ಕಾರ್ನರಿಂದ ನಮಗೆ 3 ಇಂಚಿಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ನಿಮಗೆ ಪರ್ಫೆಕ್ಟಾಗಿ ಆರ್ಮೋಲ್ ರೌಂಡ್ ಬರಬೇಕು ಅಂದರೆ ಈ ರೀತಿ ಹಾಕಲೇಬೇಕು. ಮತ್ತು ಫ್ರೆಂಚ್ ಕರ್ವ್ ಸ್ಕೇಲ್ ನಿಮ್ಮ ಹತ್ರ ಇರಲೇಬೇಕು, ಅದಿದ್ದಾಗ ಮಾತ್ರ ಶೇಪನ್ನು ಕರೆಕ್ಟಾಗಿ ತೆಗಿಲಿಕ್ಕೆ ಸಾಧ್ಯ, ಓಕೆನಾ. ಅದಾದ ನಂತರ ಇಲ್ಲಿ ಡಿಸ್ಟೆನ್ಸ್ ನಮಗೆ ಎಷ್ಟು ಬೇಕು ಅಂತಂದರೆ ಇವರಿಗೆ 1.5 ಇಂಚು ಬೇಕಾಗತ್ತೆ, ಓಕೆನಾ. ದಪ್ಪ ಇರೋದ್ರಿಂದ 1.5 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಸೊ ಅದಾದ ನಂತರ ಈ ರೀತಿ ಶೇಪನ್ನು ಇಲ್ಲಿ ಕೊಡಬೇಕು.
1.5 ಇಂಚಿಗೆ ಕರ್ವ್ ಶೇಪ್ ಸ್ಟಾರ್ಟ್ ಆಗುತ್ತೆ, ಅದನ್ನ ನೆನಪಿಟ್ಕೊಂಡು ಮಾಡಿ. ಈ ಲೈನ್ಗೆ ಪೂರ್ತಿ ಹಾಕಬೇಡಿ, ಇಲ್ಲಿಂದ ಸ್ಟಾರ್ಟ್ ಮಾಡ್ಕೊಳ್ಳಿ, ಇಲ್ಲಿ ಕಲಿಸ್ಕೊಳ್ಳಿ. ಓಕೆನಾ? ಇದು ಶೇಪ್ ಆಯಿತು. ಇದಾದ ನಂತರ ನಾವು ಈ ರೀತಿ ಇಟ್ಕೊಳ್ಬೇಕು. ಈ ರೀತಿ ಇಟ್ಕೊಂಡು ಶೇಪನ್ನು ಕಂಪ್ಲೀಟ್ ಮಾಡಬೇಕು. ಎಲ್ಲವರೆಗೆ ಮಾಡಬೇಕು ಇಲ್ಲಿ ಅಂತಂದರೆ, ಇಲ್ಲಿ ಡಿಸ್ಟೆನ್ಸ್ ನಮಗೆ ಎಷ್ಟಕ್ಕೆ ಬೇಕು ಅಂದರೆ, ಇಲ್ಲಿ 1.5 ಇಟ್ಟಿದ್ದೀರಲ್ವ, ಇಲ್ಲಿ ಕೂಡ 1.5ಇಂದನೇ ಸ್ಟಾರ್ಟ್ ಆಗಬೇಕು ಅದು. ಆ ರೀತಿ ಮ್ಯಾನೇಜ್ ಮಾಡಿಕೊಂಡು ಶೇಪ್ ಮಾಡ್ಕೊಳ್ಳಿ. ಇಲ್ಲ ಕರೆಕ್ಟಾಗಿ ಇಷ್ಟು ಇಟ್ಕೊಂಡು ಮಾಡ್ತೀನಿ ಅಂತಂದರೆ ನೋ ಪ್ರಾಬ್ಲಮ್. ಓಕೆನಾ? ಇದು ಈ ರೀತಿ ಕಲ್ತ್ಕೊಳ್ಬೇಕು. ಈ ರೀತಿ ಕಲ್ತ್ಕೊಂಡಾಗ ಪರ್ಫೆಕ್ಟ್ ಶೇಪ್ ನಿಮಗೆ ಕುತ್ಕೊಳ್ಳುತ್ತೆ ಇದು. ಸೊ ಈಗೇನಾಯಿತು, ನಾವು ಆರ್ಮೋಲ್ ರೌಂಡ್ ಎಷ್ಟು ಬರ್ತಾ ಇದೆ ನೋಡಿ, ಚೆಕ್ ಮಾಡ್ಕೊಳ್ಳಿ. ಇದು ಫ್ರಂಟು ಕರೆಕ್ಟಾಗಿ ಬಂದೇ ಕುತ್ಕೊಳ್ಳೇಬೇಕು ಅದು, ಯಾಕೆಂದರೆ ಮೆಜರ್ಮೆಂಟ್ ಪರ್ಫೆಕ್ಟ್ ಇತ್ತು ಅಂತಂದರೆ ಆರ್ಮೋಲ್ ರೌಂಡ್ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಎಷ್ಟು ಬರ್ತಾಯಿದೆ? 10.25 ಇಂಚು ಎಕ್ಸಾಕ್ಟ್ಲಿ ಬರ್ತಾಯಿದೆ. ನಮಗೆ ಬೇಕಾಗಿರುವಂಥ ಆರ್ಮೋಲ್ ರೌಂಡ್ ಎಷ್ಟು? 20.5 ಇಂಚು. ಓಕೆನಾ? ಈಗ ಏನು ಮಾಡಬೇಕು ಅಂದರೆ, ಇವೆರಡೂ ಸೆಂಟರ್ ಏನಿದೆ 9.75 ಇದೆ ಅಲ್ವಾ, 9.75 ಅಂತಂದರೆ ಸೆಂಟರ್ ಮಾರ್ಕ್ 4.5, 4.75, ಒಂದು ಗೆರೆ. ಇಲ್ಲಿ ನಮಗೆ ಹಾಫ್ ಇಂಚ್ ಡಿಫ್ರೆನ್ಸ್ ಅನ್ನೋದು ಬೇಕು ಇವೆರಡು ಸೆಂಟ್ರಲ್ಲಿ. ಸೊ ಹಾಫ್ ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಓಕೆನಾ? ಹಾಫ್ ಇಂಚ್ ಮಾರ್ಕ್ ಹಾಕ್ಕೊಂಡು ಸೇಮ್ ಏನಾವ ಕೊಟ್ಟಿದ್ರಿ ಅದೇ ರೌಂಡ್ ಶೇಪನ್ನು ಇಲ್ಲಿ ಕೂಡ ಕೊಡಿ ನೀವು. ಓಕೆನಾ? ಈ ರೀತಿ ಶೇಪನ್ನು ಕೊಟ್ಟಾದಮೇಲೆ ಸೇಮ್ ಇಲ್ಲಿ ಕೂಡ ಅಷ್ಟೇ ಕಲ್ಸ್ಕೊಳ್ಬೇಕು. ಕಲ್ಸ್ಕೋಬೇಕಾದ್ರೆ ಇವೆರಡೂ ಜಾಯಿಂಟ್ ಆಗಬೇಕು. ಇದನ್ನು ಈ ರೀತಿ ಮಾಡ್ಕೋಬೇಡಿ, ಈ ರೀತಿ ಮಾಡಿಕೊಂಡ್ರೆ ಎಕ್ಸ್ಟ್ರಾ ಆಗುತ್ತೆ ಅದು. ಓಕೆನಾ? ಇವೆರಡೂ ಕಲ್ತ್ಕೊಳ್ಬೇಕು, ಯಾಕೆಂದರೆ ಹೆವಿ ಚೆಸ್ಟ್ ಇರೋದ್ರಿಂದ ನಿಮಗೆ ಬ್ಯಾಕ್ ಸೈಡಲ್ಲೂ ಕೂಡ ಸ್ವಲ್ಪ ಶೇಪ್ ಅನ್ನೋದು ಬೇಕಾಗತ್ತೆ. ಬ್ಯಾಕ್ ಸೈಡಲ್ಲಿ ಶೇಪ್ ಕೊಟ್ಟರೆ ಕೆಲವೊಂದು ಟೈಮ್ ಹಿಡ್ಕೊಂಡಂಗೆ ಆಗುತ್ತೆ. ಸೊ ಆ ರೀತಿ ಬೇಡ ನಮಗೆ ಅಂತಂದರೆ ಶೇಪನ್ನು ಕಡಿಮೆ ಮಾಡ್ಕೊಳ್ಳಿ ಬ್ಯಾಕ್ ಸೈಡಲ್ಲಿ. ಓಕೆನಾ? ಬ್ಯಾಕ್ ಸೈಡಲ್ಲಿ ಕಡಿಮೆ ಮಾಡಿಕೊಂಡಾಗ ನಿಮಗೆ ಏನಾಗುತ್ತೆ, ಹಿಡ್ಕೊಳ್ಳೋದು ಕಡಿಮೆ ಆಗುತ್ತೆ. ಸ್ಟಿಚಿಂಗ್ ಮಾಡಿದಾಗ ನೋಡಿ ಇಲ್ಲಿಗೆ ಬಂದು ಕುತ್ಕೊಳ್ಳುತ್ತೆ ನಿಮ್ಮ ಸ್ಟಿಚಿಂಗು, ಅದನ್ನು ನಿಮಗೆ ತೋರಿಸ್ತೇನೆ. ಓಕೆನಾ? ಹಾಫ್ ಇಂಚ್ ಗ್ಯಾಪಲ್ಲಿ ನೀವು ಸ್ಟಿಚಿಂಗನ್ನು ಮಾಡ್ಕೊಳ್ತೀರಿ. ಓಕೆನಾ? ಹಾಫ್ ಇಂಚ್ ಗ್ಯಾಪಲ್ಲಿ ನೀವು ಸ್ಟಿಚಿಂಗನ್ನು ಮಾಡ್ತೀರಿ. ಸ್ಟಿಚಿಂಗ್ ಮಾಡಿದಾಗ ಎಷ್ಟು ಬರುತ್ತೆ ನೋಡಿ, ಫ್ರಂಟ್ ಎಷ್ಟು ಬರುತ್ತೆ ನೋಡಿ.
10.25 ಇಂಚು ರೆಡಿ ಬರ್ತಾ ಇದೆ. ಇಲ್ಲೂ ಕೂಡ ಸ್ಟಿಚಿಂಗ್ ಮಾಡಬೇಕಾದ್ರೆ ನಾವು ಒಂದು ಸ್ಟೆಪ್ ಕೆಳಗಡೆ ಬರ್ತೀವಿ. ಸೊ ಹಾಗಾಗಿ ನಮಗೊಂದು ಕಾಲು ಇಂಚ್ ಇನ್ಕ್ರೀಸ್ ಆಗುವಂಥ ಚಾನ್ಸಸ್ ಇರುತ್ತೆ ಸ್ಟಿಚಿಂಗ್ ಮಾಡುವ ಸಂದರ್ಭದಲ್ಲಿ. ಸೊ ಹಾಗಾಗಿ ಫ್ರಂಟಲ್ಲಿ ನಮಗೆ 10.25 ಇಂಚು ಕರೆಕ್ಟಾಗಿ ಬಂತು, ಬ್ಯಾಕಲ್ಲಿ 10 ಇಂಚು ಬಂತು. ಆ ಕಾಲು ಇಂಚ್ ಅಂತಕ್ಕಂಥದ್ದು ಸ್ಟಿಚಿಂಗ್ ಮಾಡಿದ್ಮೇಲೆ ಪರ್ಫೆಕ್ಟಾಗಿ 20.5 ಆರ್ಮೋಲ್ ರೌಂಡ್ ನೀವೇನು ಹೇಳಿದ್ರಿ ಆ ಮೆಜರ್ಮೆಂಟ್ಗೆ ಕರೆಕ್ಟಾಗಿ ಸೂಟಬಲಾಗಿ ಕೂತ್ಕೊಳ್ಳುತ್ತೆ. ಈ ರೀತಿ ನೀವು ಸ್ಲೀವ್ ಕಟಿಂಗ್ ಮಾಡೋದ್ರಿಂದ ನಿಮಗೆ ಪರ್ಫೆಕ್ಟಾಗಿ ಕೂತ್ಕೊಳ್ಳುತ್ತೆ. ಈ ಸೆಂಟರ್ ಮೆಜರ್ಮೆಂಟ್ ಏನಿದೆ ಇದು ತುಂಬ ಇಂಪಾರ್ಟೆಂಟ್. ಒಂದು ವೇಳೆ ಸೆಂಟರ್ ಮೆಜರ್ಮೆಂಟ್ ಕಡಿಮೆ ಇದೆ ನಮಗೆ ಈ ಆರ್ಮೋಲ್ ರೌಂಡ್ಗೆ, ಎಕ್ಸಾಂಪಲ್ 7.5 ಇದೆ ಅಂತ ಇಟ್ಕೊಳ್ಳಿ. ಸೊ 7.5 ಇದ್ದಾಗ ನಾವು ಕಟಿಂಗ್ ಯಾವ ರೀತಿ ಮಾಡಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ. ಇಲ್ಲಿ ನಾವು 20 ಮೆಜರ್ಮೆಂಟ್ನ ಕೂರಿಸ್ಲಿಕ್ಕೆ ಆಗೋದೇ ಇಲ್ಲ. ಸೊ ಈ ಹೈಟ್ಗೆ ಎಷ್ಟು ಬರುತ್ತೆ, ಕ್ಯಾಪ್ ಹೈಟ್ ತುಂಬ ಜಾಸ್ತಿ ಆಗುತ್ತೆ. ಸೊ ಕುಂದ್ರಿಸ್ಲಿಕ್ಕೆ ಆಗೋದಿಲ್ಲ. ಆಗ ಏನು ಮಾಡಬೇಕಂದ್ರೆ ಆಗ ಕಟಿಂಗ್ ಮತ್ತೆ ಇದೇ ಬರುತ್ತೆ. 7 ಇಂಚಿಗೆ ನಾವು 7.5ಗೆ ಇಲ್ಲಿ ಇಟ್ಕೊಂಡು ನಾವು ಶೇಪನ್ನು ಇಲ್ಲಿ ಇನ್ಕ್ರೀಸ್ ಮಾಡಲೇಬೇಕಾಗತ್ತೆ ಸೈಡಲ್ಲಿ, ಓಕೆನಾ. ಅದಕ್ಕೆ ಯಾವ ರೀತಿ ಮಾಡಬೇಕು ಅಂದರೆ ನೋಡಿ, 7.5ಗೆ ನಾವು ಇಲ್ಲಿ ಮಾರ್ಕ್ ಹಾಕ್ಕೊಂಡಿದ್ದೀವ. ಈಗ ಎಷ್ಟಿದೆ ಇದು? 6 ಇದೆ. ಇಲ್ಲಿ 6 ಇಂಚ್ ಇತ್ತು ಅಂತ ಇಟ್ಕೊಳ್ಳಿ, 6 ಇಂಚಿಗೊಂದು ಮಾರ್ಕ್ ಹಾಕ್ಕೊಂಡಿದ್ದೀರಿ. ಸೊ ಇದನ್ನ ಏನು ಮಾಡಬೇಕು ಅಂತಂದರೆ ಅಗೇನ್ ನಾವು ಜೋಡಿಸ್ಬೇಕಾಗಿರುವಂಥದ್ದು ಅದೇ ರೀತಿಯೇ. ಯಾವ ರೀತಿ? ಈ ಎರಡೂ ಪಾಯಿಂಟನ್ನು, ಈ ಪಾಯಿಂಟು ಈ ಪಾಯಿಂಟನ್ನು ಜೋಡಿಸಿ ಹೈಟಾಗಿ ತೆಗೆದುಕೊಳ್ಬೇಕಾಗತ್ತೆ, ಓಕೆನಾ. ಈ ರೀತಿ ಪಾಯಿಂಟ್ ಹೈಟ್ ಆಯಿತು. ಈ ರೀತಿ ಹೈಟ್ ತೊಗೊಂಡಾದಮೇಲೆ ಮತ್ತೆ ನಾವೇನು ಮಾಡಬೇಕು, ಇಲ್ಲಿ 9.75 ಇಂಚು ಬೇಕು ನಮಗೆ. 9.75 ಇಂಚು ಅಂದರೆ ಕ್ಯಾಪ್ ಹೈಟ್ ಜಾಸ್ತಿ ಆಗುತ್ತೆ, ಶೇಪ್ ಜಾಸ್ತಿ ಆಗುತ್ತೆ, ರಿಂಕಲ್ಸ್ ಜಾಸ್ತಿ ಬರ್ತಕ್ಕಂಥ ಸಂಭವ ಜಾಸ್ತಿ ಇರುತ್ತೆ. ಸೊ ಈ ರೀತಿ ಮೆಜರ್ಮೆಂಟ್ ಇರತಕ್ಕಂಥವ್ರಿಗೆ ಇಲ್ಲಿ ನಾವೇನು ಮಾಡಬೇಕು, 7.5 ಇದೆ, ಇಲ್ಲಿ 6 ಇಂಚ್ ಇದೆ ಅಂತಂದರೆ ಕ್ರಾಸಲ್ಲಿ ತೆಗೆದುಕೊಂಡು ಹೋಗಬೇಕಾಗತ್ತೆ. ಕ್ರಾಸಲ್ಲಿ ಅಂದ್ರೇನು, ಇವಾಗ ಇಲ್ಲಿದೆಯಲ್ಲ ಈ ಮೆಜರ್ಮೆಂಟನ್ನ ನಾವೇನು ಮಾಡಬೇಕು, ಎಕ್ಸ್ಟೆನ್ಷನ್ ಈ ರೀತಿ ತೆಗೆದುಕೊಳ್ಬೇಕಾಗತ್ತೆ. ಇಲ್ಲಿ ನಮಗೆ ಬರುವಂಥದ್ದು 20.5 ಮೆಜರ್ಮೆಂಟ್ ಬೇಕು ಅಂದರೆ, ಓಕೆನಾ, ಇಲ್ಲಿ ಈ ರೀತಿ ಮೆಜರ್ಮೆಂಟ್ ಬಟ್ಟೆ ಈ ರೀತಿ ಕ್ರಾಸಲ್ಲಿ ಕಟಿಂಗ್ ಆಗಬೇಕಾಗತ್ತೆ. ಯಾಕೆ ಕ್ರಾಸಲ್ಲಿ ಕಟಿಂಗ್ ಆಗಬೇಕು ಇಲ್ಲಿ ಅಂತಂದರೆ ನಮಗೆ ಆ ಮೆಜರ್ಮೆಂಟ್ ಬೇಕಲ್ಲ, 20.5 ಇಂಚ್ ಆರ್ಮೋಲ್ ರೌಂಡ್ ಬೇಕಲ್ಲ. ಸೊ ಹಾಗಾಗಿ ಈ ಮೆಜರ್ಮೆಂಟ್ ಬೇಕು. ಯಾವುದೇ ಕಾರಣಕ್ಕೂ ಇಲ್ಲಿ 20.5 ಬೇಕು, ಇಲ್ಲಿ 7.5 ಇದೆ ಅಂತಂದರೆ ಇಂಬ್ಯಾಲೆನ್ಸ್ ಆಗುತ್ತೆ. ಆ ರೀತಿ ಮೆಜರ್ಮೆಂಟ್ ತುಂಬ ರೇರು, ತುಂಬ ಕಡಿಮೆ ಇರುತ್ತೆ ವೀಕ್ಷಕರೇ. ಸೊ ಹಾಗಾಗಿ ನೀವು ಬ್ಯಾಲೆನ್ಸ್ ಮಾಡಬೇಕು. ಈ ರೀತಿ ನಂಗೆ ಕಡಿಮೆ ಬರ್ತಾಯಿದೆ, ಮೆಜರ್ಮೆಂಟ್ ಹಿಂಗೆ ಇದೆ ಅಂತಂದರೆ ಇದನ್ನು ಇದೇ ರೀತಿಯೇ ಯೂಟಿಲೈಸ್ ಮಾಡ್ಕೊಳ್ಬೇಕು, ಬೇರೆ ಆಪ್ಷನ್ ಇಲ್ಲ, ಓಕೆನಾ ವೀಕ್ಷಕರೇ. ಇದನ್ನು ಇದೇ ರೀತಿಯೇ ಯೂಟಿಲೈಸ್ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿ ಕ್ರಾಸ್ ಕಟಿಂಗ್ ಹೋಗಬೇಕಾಗತ್ತೆ, ಇಲ್ಲಿಂದ ಇಲ್ಲಿಗೆ ಇಟ್ಕೊಂಡು ಇಲ್ಲಿ ಕ್ರಾಸ್ ಅನ್ನತಕ್ಕಂಥದ್ದು ತೆಗೆದುಕೊಳ್ಳೇಬೇಕಾಗತ್ತೆ. ಇಲ್ಲಿ ನಮಗೆ 7.5 ಇಂಚ್ ಇದೆ ಅಂತಂದರೆ, ಓಕೆನಾ, ಇಲ್ಲಿ ನಮಗೆ 7.5 ಇಂಚ್ ಸೆಂಟರ್ಗೆ 7.5 ಇಂಚ್ ಬೇಕು ಅಂತಂದರೆ ಈ ಕ್ಯಾಪ್ ಹೈಟ್ ಜಾಗದಲ್ಲಿ ನಾವು ಅದನ್ನು ಇನ್ಕ್ರೀಸ್ ಮಾಡಬೇಕು, ಹೈಟ್ ಮಾಡಬೇಕು. ಆವಾಗ ನಮಗೆ ಇದೇ ಮೆಜರ್ಮೆಂಟ್ ಸಿಗುತ್ತೆ, ಬಟ್ ಕಟ್ಟಿಂಗ್ ಇಲ್ಲಿಗಾಗತ್ತೆ, ಓಕೆನಾ. ಈ ರೀತಿ ಅಡ್ಜಸ್ಟ್ಮೆಂಟ್ ಮಾಡಬೇಕಾಗತ್ತೆ. ಆಗೇನಾಗತ್ತೆ ಅಂದರೆ ಸೆಂಟರ್ ಆಫ್ ಅಂದರೆ ಈ ಸೆಂಟರ್ ಪಾಯಿಂಟಲ್ಲಿ ನಮಗೆ ಒಂದು ಸ್ವಲ್ಪ ರಿಂಕಲ್ ಬರ್ಬೋದು ಅಥವಾ ಕುಪ್ಪೆ ಕೂತ್ಕೊಳ್ಬಹುದು, ಬಟ್ಟೆ ಜಾಸ್ತಿ ಇರೋದ್ರಿಂದ, ಇಲ್ಲಿ ಜಾಸ್ತಿ ಬಿಟ್ಟಿರ್ತೀರಲ್ಲ ಹಾಗಾಗಿ, ಓಕೆನಾ. ಇಲ್ಲಾಂದರೆ ಮತ್ತೇನು ಸಮಸ್ಯೆ ಬರೋದಿಲ್ಲ ವೀಕ್ಷಕರೇ. I hope ಈ ವಿಡಿಯೋ ನಿಮಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಏನಾದರೂ ಡೌಟ್ ಇದ್ದರೆ ಮತ್ತು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಧನ್ಯವಾದಗಳು ವೀಕ್ಷಕರೇ.